ಆ್ಯಕ್ಚುಲಿ ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೊಂದು ಸಂಜೆ ಒಂದು ಕ್ಲಾಸ್ ಇರ್ತಕ್ಕಂಥದ್ದು. ತುಂಬ ಜನಕ್ಕೆ ಹೆದರಿಕೆ ಜಾಸ್ತಿ, jyotishya ಅರ್ಥ ಆಗುತ್ತೋ ಇಲ್ವೋ ಅಂತ. ನೋಡಿ, ಏನಾದ್ರು ಸಾಧನೆ ಮಾಡ್ತೀರಾ, ಜ್ಯೋತಿಷ್ಯದಲ್ಲೂ ಸಾಧನೆ ಮಾಡ್ಬೋದು. ಭಾಳಷ್ಟು ಜನ ಜ್ಯೋತಿಷ್ಯನ ಹಿಂದೂಗಳೇ ವಿರೋಧ ಮಾಡ್ತಕ್ಕಂಥದ್ದು. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಆ ಕಾರಣಗಳು ಸಾಕಷ್ಟು ಸತಿ ಹೇಳಿದ್ದೀನಿ.
ಹ್ಮ್
ನಂಬಿಕೆ ಅನ್ನೋದು ಹೊಟ್ಟೋಗಿದೆ. ಆದರೆ ನಂಬಿಕೆ ಬರಬೇಕು ಅಂತಂದರೆ ಅದನ್ನು ಕಲಿಬೇಕು. ಇವತ್ತೇನು ಇಷ್ಟು ಜನ ನಾವು ತೋರಿಸ್ತಾ ಇದ್ದೀವಿ, ಇಷ್ಟು ಜನ ಕಲ್ತಿದ್ದಾರೆ, ನಮ್ಮ ಸೆಮಿನಾರಲ್ಲಿ ಕಲ್ತಿದ್ದಾರೆ. ಒಂದು ತಿಳ್ಕೊಬೇಕು, ಯಾರ್ಯಾರು ಕಾ ಕರೆ ಮಾಡಿದವರು ಮತ್ತು ನೋಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ನೋಡ್ತಾ ಇರ್ತಕ್ಕಂಥವ್ರು ಒಂದು ಅರ್ಥ ಮಾಡ್ಕೋಬೇಕು, jyotishya ಭಾಳ ಸುಲಭ, ಅಂಥದ್ದೇನು ಕಷ್ಟ ಇಲ್ಲವೇ ಇಲ್ಲ. ಸಾಮಾನ್ಯವಾಗಿ ಏಳನೇ ಕ್ಲಾಸು ಎಂಟನೇ ಕ್ಲಾಸ್ ಕ ಕಲ್ತವರು ಕೂಡ ಡಾಕ್ಟ್ರೇಟ್ ಲೆವೆಲ್ವರೆಗೂ ಮಾಡಿದ್ದಾರೆ. ನಮ್ಮಲ್ಲಿ ಡಾಕ್ಟ್ರೇಟ್ ಲೆವೆಲ್ವರೆಗೂ ಕಲ್ತಿದ್ದಾರೆ. ಸೊ ಇದು ಕಲಿಯೋದ್ರಿಂದ ಪ್ರಕೃತಿ ಹೇಗೆ ಮನುಷ್ಯನ ಮೇಲೆ ಪ್ರಭಾವ ಬೀರ್ತಾ ಇದೆ, ಜೀವನದಲ್ಲಿ ಬರ್ತಕ್ಕಂಥ ಆಗು ಹೋಗುಗಳನ್ನು ಹೇಗೆ ನೋಡ್ಕೊಳ್ಳೋದು ಅಂತ ಹೇಳಿ ಕೇವಲ ಒಂಬತ್ತು ಗ್ರಹಗಳಿಂದ ನಮಗೆ ಗೊತ್ತಾಗುತ್ತೆ. ಹಾಗೆ ತುಂಬ ಜನ ಕೇಳೋದು, ಎಲ್ಲೋ ಎಲ್ಲೋ ಇರೋ ಗ್ರಹಗಳು ನಮಗೆ ಹೆಂಗೆ
ವರ್ಕ್.
ಸಮಸ್ಯೆ ಕೊಡುತ್ತೋ ಅಥವಾ ಪಾಸಿಟಿವ್ ಕೊಡುತ್ತೋ ಅಂತ ಅಲ್ವಾ ಪ್ರಶ್ನೆ?
ಹಾಂ, ಹೌದು.
ನಿಮಗೂ ಅದೇ ಇದೆಯಾ? ಹಾಂ,
ಒಂದೊಂದ್ಸರಿ ಅನ್ಸುತ್ತೆ ಹೇಗೆ ಸಾಧ್ಯ, ಅದೆಲ್ಲೋ ಗ್ರಹಗಳಿರುತ್ತೆ, ಅದೆಲ್ಲ ನಮಗೆ ಹೆಂಗಾಗುತ್ತೆ ಅಂತ.
ಎಂಥ ಹುಚ್ಚರಲ್ವಾ ಇದನ್ನೆಲ್ಲ ಪ್ರಶ್ನೆ ಕೇಳೋದು. ಎಲ್ಲೋ ಇರ್ತಕ್ಕಂಥ ಸೂರ್ಯ ಇಲ್ಲಿ ಬ ನಮಗೆ ಬೆಳಕು ಬೀ ಕೊಟ್ಟರೆ ತಾನೇ ಇಲ್ಲಿ ನಮಗೆ ಕಾಯಿ ಪಲ್ಯ
ಅದೇನಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಾನೆ ಸೂರ್ಯ, ಹಂಗಾಗಿ ಅನ್ಸುತ್ತೆ ಗ್ರಹಗಳ.
ಅಂದರೆ ಅಷ್ಟು ದೂರದಲ್ಲಿರೋದು ಹೆಂಗೆ ಇಲ್ಲಿ ಬಿಸಿಲು ಬೀಳ್ತಾ ಇದೆಯಲ್ಲ?
ಹಾಂ,
ಹದಿನೈದು ಕೋಟಿ ಕಿಲೋಮೀಟರ್ ದೂರ ಬಿಸಿಲು ಬರ್ತಾ ಇದೆಯಲ್ಲ, ಹದಿನೈದು ಕೋಟಿ ಕಿಲೋಮೀಟರ್ ದೂರ ಸೂರ್ಯ ಇಲ್ಲ ಅಂದರೆ ಇರ್ತೀವ ನಾವು?
ಇಲ್ಲ, ಇರಲ್ಲ.
ಮತ್ತು ಹಾಗೇನೆ ಅಷ್ಟೆ.
ಹ್ಮ್
ಅದೊಂದು ಹೇಳಿದ್ರೆ ಸೂರ್ಯ ಮಾತ್ರ ಅದು ಯಾವುದು ಎಫೆಕ್ಟ್ ಆಗ್ತಾ ಇರ್ತೋ ಅದು ಇಂಡಿವಿಜುವಲ್ ಆಗಿ ಎಫೆಕ್ಟ್ ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ಇಂಡಿವಿಜುವಲ್ ಆಗಿ ಎಫೆಕ್ಟ್ ಇರುತ್ತಲ್ಲ, ತುಂಬ ಜನಕ್ಕೆ ಆಗ್ತಾನೆ ಇರುತ್ತೆ. ಸೊ ಇಂಡಿವಿಜುವಲ್ ಎಫೆಕ್ಟನ್ನು ಸಾಮಾನ್ಯವಾಗಿ ನೋಡ್ತಕ್ಕಂಥದ್ದು ಅಂದರೆ ಸೂರ್ಯನ ಎಫೆಕ್ಟು, ಚಂದ್ರನ ಎಫೆಕ್ಟು ಭೂಮಿ ಮೇಲೆ ಇರ್ತಕ್ಕಂಥದ್ದು ಇದೆಯಲ್ಲ, ಅದನ್ನೇ ನಾವು ಸ್ವಲ್ಪ ಲಾರ್ಜರ್ ಪಿಕ್ಚರ್ ಹೋದರೆ ಗ್ರಹಗಳ ಎಫೆಕ್ಟು, ಇನ್ನೂ ಲಾರ್ಜರ್ ಪಿಕ್ಚರ್ ಹೋದರೆ ಆಕಾಶದಲ್ಲಿರ್ತಕ್ಕಂಥ ಎಲ್ಲ ನಕ್ಷತ್ರಗಳು ಎಲ್ಲೆ ಎಲ್ಲೆಲ್ಲಿ ಕಾಣಿಸುತ್ತೋ ಅದನ್ನೆಲ್ಲ ಒಂದೊಂದು ಗುಂಪು ಮಾಡಿದ್ದಾರೆ. ಆ ಗುಂಪು ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಅಂತ. ಆ ರಾಶಿಯಿಂದ ಬರ್ತಕ್ಕಂಥ ವೈಬ್ರೇಷನ್ ಫ್ರೀಕ್ವೆನ್ಸಿನೂ ಕೂಡ ಇರುತ್ತೆ. ಇದನ್ನೇ ಐನ್ಸ್ಟೈನ್ ಹೇಳಿರ್ತಕ್ಕಂಥದ್ದು, ಪ್ಲಾಬೋ ಹೇಳಿರ್ತಕ್ಕಂಥದ್ದು, ಎಷ್ಟೋ ವಿಜ್ಞಾನಿಗಳು ಒಂದು ಹೇಳಿದ್ದಾರೆ. ಪ್ರತಿಯೊಂದು ನಮ್ಮ ಭೂಮಿಯಲ್ಲಿರ್ತಕ್ಕಂಥದ್ದು ಆಕಾಶದಿಂದ ಮತ್ತು ಇಲ್ಲಿ ಕಂಪನಾಂಕಗಳು ಇದ್ದೇ ಇದ್ದಾವೆ, ವೇವ್ಸು.
ಇಲ್ಲಿ ಒಂದು ರೇಡಿಯೋ ಇಟ್ಟು ಆ ಫ್ರೀಕ್ವೆನ್ಸಿನ ಟ್ಯೂನ್ ಮಾಡಿದ್ರೆ ನಮಗೆ ಕೇಳಿಸುತ್ತಲ್ವಾ?
ಕೇಳಿಸುತ್ತೆ.
ಅದು ಹೆಂಗೆ ಬರುತ್ತೆ ಗಾಳಿಯಿಂದ ನಾನು ನಂಬಲ್ಲ ಅಂತಂದರೆ?
ಹ್ಞೂ ಹೌದು.
ಕರೆಕ್ಟಾ? ಕಮ್ ಅಲ್ಲಿಂದ ಬರಲಿಲ್ವಾ?
ಹಾಂ.
ಅಲ್ಲೊಂದು ಸ್ಟೇಷನ್ ಇತ್ತು, ಸ್ಟೇಷನಿಂದ ರಿಸೀವ್ ಆಗಿಲ್ವಾ? ಮತ್ತು ಗ್ರಹಗಳು ಆಕಾಶದಲ್ಲಿ ತೇಲ್ತಾ ಇದ್ದಾವೆ, ಅದಕ್ಕೊಂದು ಶಕ್ತಿ ಇದೆ. ಅದಕ್ಕೊಂದು ಶಕ್ತಿ ಇದೆ ಅನ್ನೋಕ್ಕೆ ತನ್ನಂತಾನು ಸುತ್ತಾ ಇದೆ ಗ್ರಹಗಳು, ಅದ್ರ ಜೊತೆಗೆ ಸೂರ್ಯನ ಸುತ್ತ ಸುತ್ತಾ ಇದ್ದಾವೆ. ಅಂದರೆ ಅದಕ್ಕೆ ಶಕ್ತಿ ಇದೆ ಅಲ್ವಾ?
ಹ್ಞೂ
ಆ ಶಕ್ತಿಗೆ ಒಂದು ಕಂಪನಾಂಕಗಳು ಬರ್ತಾ ಇರಬಹುದು ಅಂತ ಒಂದು ಸಾಧನೆ ನೋಡ್ಬೋದಲ್ವಾ? ಕರೆಕ್ಟ್ ಅಲ್ವಾ?
ಹೌದು
ನಿಮಗೆ ಚೈನೀಸ್ ಮಾತಾಡೋಕ್ಕೆ ಬರೋದಿಲ್ಲ ಅಂದ್ಬಿಟ್ಟ ತಕ್ಷಣ ಚೈನೀಸ್ ಸುಳ್ಳು ಅಂದ್ರೆ ಹಿಂಗೆ, ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂದಿದ ತಕ್ಷಣ ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ ಮಾತಾಡ್ತಾ ಇರೋರೆಲ್ಲ ಸುಳ್ಳು ಅಂದ್ರೆ ಹಿಂಗೆ. ಅಂದರೆ ಯಾರ್ಯಾರು ಜ್ಯೋತಿಷ್ಯದ ಬಗ್ಗೆ ಮಾತಾಡ್ತಾ ಇರ್ತಾರೆ, ಆ ಮಾತಾಡೋರೆಲ್ಲ ಸುಳ್ಳು ಅಂತಂದರೆ ಹೇಗೆ ಅಂತ ಕೇಳ್ತಕ್ಕಂಥದ್ದು. ಕರೆಗಳು ತೊಗೊಂಡೋಗೋಣ.
ಹೌದು, ಮಾತಾಡ್ತಾ ಹೋಗೋಣ. ಕರೆ ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾನು ಭಾರತಿ ಅಂತ, ಶಿವಮೊಗ್ಗದಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಮಗನ ಬಗ್ಗೆ.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಅಲ್ಲ, ನಾನು ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಓಕೆ, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ಆರು ನಂಬರ್.
ಆರು. ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಅವನು ಮನೆ ಕಟ್ಟಬೇಕು ಅಂತ ಇದ್ದಾನೆ, ಅದು ಯಾವಾಗ ಆಗುತ್ತೆ ಅಂತ ಕೇಳಬೇಕಿತ್ತು.
ಈಗ ನನ್ನ ಫೋನ್ ಕಾಲ್ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತಾಯಿದ್ರಿ?
ನಿಮ್ಮ ಫೋನಿಗೆ ತುಂಬ ದಿನದಿಂದ ನಾನು ಕಾಲ್ ಮಾಡ್ತಾ ಇದ್ದೇನೆ ಸರ್, ಸಿಗ್ತಾನೆ ಇಲ್ಲ.
ಅಲ್ಲ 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 ಒಂದು ನಿಮಿಷ, ಫೋನ್ ಕಾಲ್ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀರಾ?
ಅಲ್ಲ, ಅದು ಎಲ್ಲ ಕಟ್ಟಬೇಕು ಅಂತ ತುಂಬ ಇದರಲ್ಲಿದೆ, ಮುಂದೆ ಹೋಗಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನು ಕೇಳೋಣ ಅಂತ.
ನೋಡಿ, ಅವ್ರಿಗೆ ಆನ್ಸರೇ ಇಲ್ಲ. ಹ್ಞೂ ಆಯಿತು, ಮನೆ ಕಟ್ತಾರೆ ಅಂದ್ಕೊಳ್ಳಿ, ವಾಸ್ತು ಯಾರು ನೋಡ್ತಾರೆ?
ಅಲ್ಲ, ವಾಸ್ತು ಬಗ್ಗೆ ಇನ್ನು ಇದು ಮಾಡಿಲ್ಲ, ಆದರೆ ಮುಂದೆ ಹೋಗೋಕ್ಕೆ ಯಾವಾಗ ಟೈಮ್ ಆಗುತ್ತೆ ಚೆನ್ನಾಗಿದೆ ಅಂತ ಕೇಳೋಣ ಅಂತ.
<laughs>
ಮತ್ತೆ ಅವಾಗ ಇನ್ನೊಂದ್ಸರಿ ಕಾಲ್ ಮಾಡಿ.
ಹ್ಞೂ ರಾಹು ಮೂರನೇ ಮನೆ ತೋರಿಸ್ತಾ ಇದೆ, ಎಂಡಿಂಗಲ್ಲಿ ಮೂರನೇ ನಾಲ್ಕನೇ ಮನೆ ತೋರಿಸ್ತಾ ಇದೆ. ಮೂರನೇ ಮನೆ ಮತ್ತು ಒಂಬತ್ತನೇ ಮನೆ ರಾಹು ಆದ ನಂತರ ಗುರುನು ಕೂಡ ಮೂರನೇ ಮನೆ ತೋರಿಸ್ತಾ ಇದೆ. ಗುರು ಆದಮೇಲೆ ಶನಿ. ಈ ರಾಹುವಲ್ಲಿ ಶನಿ ಕಾಂಬಿನೇಷನ್ನು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಶನಿ ಅಂತಂದರೆ ನವಂಬರಿಂದ ಏಪ್ರಿಲ್ ಒಳಗಡೆ ಮನಸ್ಸು ಮಾಡಬಹುದು. ಅದು ಸಣ್ಣ ಪ್ರಮಾಣದಲ್ಲಿ. ಅದು ಬಿಟ್ಟರೆ ತುಂಬ ದೂರದಲ್ಲಿ ಅಂದರೆ ಎರಡು ಸಾವಿರದ ಮೂವತ್ತಕ್ಕಿದೆ. ಇಲ್ಲಿ ಮನಸ್ಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬರ್ತಾ ಇದೆ. ಕಾಂಬಿನೇಷನಲ್ಲಿ ಮೂರನೇ ಮನೆ, ಐದನೇ ಮನೆ, ಹತ್ತನೇ ಮನೆ ಬಂದಾಗ ಮನಸ್ಸಾಗೋದಿಲ್ಲ. ಪ್ರಯತ್ನ ಪಟ್ಟರು ಕೂಡ ಸ್ವಲ್ಪ ಇದು ಇಷ್ಟ ಆಗಲ್ಲ, ಅದಿಷ್ಟ ಆಗಲ್ಲ, ಆ ಆ ಸೈಟ್ ಬೇಡ, ಈ ಸೈಟ್ ಬೇಡ ಅಂತಕ್ಕಂಥದ್ದು.
ಹಾಂ, ಅದೇ ಯೋಚನೆಯಲ್ಲಿದ್ದೇನೆ. ನಾವೀಗ ಶಿವಮೊಗ್ಗದಲ್ಲಿ ಇದ್ದೀವಿ, ಅವನು ಮಂಗಳೂರಲ್ಲಿ ಒಂದು ಸೈಟ್ ತಗೊಂಡಿದ್ದಾನೆ, ಅಲ್ಲಿ ಕಟ್ಟೋಣ ಇಲ್ಲಿ ಕಟ್ಟೋಣ ಅಂತ ಕನ್ಫ್ಯೂಷನಲ್ಲಿ ಇದ್ದಾನೆ ಸರ್ ಅವನು.
ನಾನು ನಿಮ್ಗಿಂತ ಜಾಸ್ತಿ ಗೊತ್ತಿದೆ ನನಗೆ, ನೀವೇನು ಹೇಳೋದೇ ಬೇಡ. ಅದಕ್ಕೆ jyotishya ಅಷ್ಟು ಪವರ್ಫುಲ್ ಆಗಿರೋದು ಅಂತ ಹೇಳಿ ನಾನು ಬಡ್ಕೋತಾ ಇದ್ದೀನಿ ಎಲ್ಲರಿಗೂ ಕೂಡ. ಜಗತ್ತಿಗೆ ಯಾಕೆ ಬಡ್ಕೋತಾ ಇದ್ದೀನಿ ಅಂದರೆ, ನಮ್ಮ ಹಿಂದೂ ಧರ್ಮದಲ್ಲಿರ್ತಕ್ಕಂಥ jyotishya ಅವ್ರು ಹೇಳ್ದೇ ಎಲ್ಲ ವಿಚಾರ ಹೇಳ್ತಾ ಇದೆಯಲ್ಲ, ಇದನ್ನು ಸೈ ಎಂಥ ಸೈನ್ಸು, ಇದನ್ನು ನಮ್ಮ ಬಂದು ಕಲೀರಪ್ಪ ಅಂತ ಹೇಳಿ ಒಂಥರ ಅಂಗಲಾಚಿ ಬೇಡ್ಕೊಳ್ಳೋ ಅಷ್ಟು ಲೆವೆಲ್ ಬಂದರೂ ಕೂಡ ಆ ಈ ಉ ಎ ಅಂತ ಅಂತಾರೆ. ಇದಕ್ಕೆ ಒಂದೇ ಒಂದು ಉಪಾಯ, ದಾನವನ್ನು ಸಜೆಸ್ಟ್ ಮಾಡ್ತೀನಿ. ಕಡಲೆಕಾಳನ್ನು ಪ್ರತಿ ಗುರುವಾರ ದಾನ ಮಾಡ್ತಾ ಇದ್ದಷ್ಟು ಡಿಸಿಷನ್ ಮೇಕಿಂಗ್ಗೆ ಬರೋ ಸಾಧ್ಯತೆ ಇದೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನನ್ನ ಹೆಸರು ಪೂರ್ಣಿಮಾ, ಮೈಸೂರಿನಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗು ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಪ್ರಶ್ನೆ ಫಸ್ಟ್ ಕೇಳ್ತೇನೆ. ಅವರು ಡೇಟ್ ಆಫ್ ಬರ್ತ್ ಕೊಡಿ ಅಂದರೆ ಡೇಟ್ ಆಫ್ ಬರ್ತ್ ಕೊಡ್ತೇನೆ, ಇಲ್ಲ ಪ್ರಶ್ನಾಶಾಸ್ತ್ರ ಆದರೆ ಪ್ರಶ್ನಾಶಾಸ್ತ್ರ ಆಗ್ಬೋದು.
ಪ್ರಶ್ನೆ ಏನು ಹೇಳಿ,
ಹಾಂ ಸರ್, ಪ್ರಶ್ನೆ ಎಂತ ಅಂತ ಹೇಳಿದರೆ, ನಮ್ಮ ಯಜಮಾನ್ರು.
ಸ್ವಲ್ಪ ಜೋರಾಗಿ ಮಾತಾಡಿ,
ಹಲೋ, ಪ್ರಶ್ನೆ ಏನು ಏನಂತ ಹಲೋ, ಪ್ರಶ್ನೆ ಏನಂತ ಹೇಳಿದರೆ, ಹಲೋ ಹಲೋ
ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ, ಜೋರಾಗಿ ಮಾತಾಡಿ.
ಹೇಳಿ ಮೇಡಮ್, ಹೇಳಿ.
ಹಲೋ ಹಾಂ ಮೇಡಮ್, ಏನಂತ ಹೇಳಿದರೆ, ಮಗುವಿಗೆ ಸಿಟಿಸನ್ಶಿಪ್ ಕೊಡಿಸ್ಬೇಕಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನರು. ಆದರೆ ಅದು ಒಳ್ಳೆಯದಾ ಇಲ್ವಾ ಅಂತ ಅನ್ನೋದು ನನ್ಗೆ ಗೊತ್ತಿಲ್ಲ. ಅಂದರೆ ಅದರಿಂದ ಮಗು ಮತ್ತೆ ನನ್ನಿಂದ ದೂರ ಆಗಬಾರ್ದು ಅಂತ ನನ್ನ ಪ್ರಶ್ನೆ.
ಅಲ್ಲ, ಏನು ಕೊಡಿಸ್ಬೇಕು ಅಂತ?
ಸಿಟಿಸನ್ಶಿಪ್. ಅವರು ಯು ಎಸ್ ಎನಲ್ಲಿದ್ದಾರೆ ಅವರು.
ಸಿಟಿಸನ್ಶಿಪ್.
ಸಿಟಿಸನ್ಶಿಪ್ಪಾ
ಹಾಂ ಹೌದು ಸರ್.
ಯಾರು ಕೊಡಿಸ್ಬೇಕು ಅಂತ
ನಮ್ಮ ಯಜಮಾನರು, ಮಗುವಿನ ತಂದೆ.
ನೀವು ಅವ್ರನ್ನೇ ಹೋಗಿ ಕೇಳಿ, ನನ್ನನ್ನು ಯಾಕೆ ಕೇಳ್ತಾ ಇದ್ದೀರಾ? ಅಲ್ಲ, ನೀವು ಕೇಳ್ತಾ ಇರೋ ಪ್ರಶ್ನೆ
ಯಾಕೆ ಅಂತ ಹೇಳಿದರೆ ಅದು. ಹಾಂ
ಕೊಟ್ಟರೆ ದೂರ ಆಗ್ತಾರಾ ಮಾಡ್ತಾರಾ ಅಂತ ಅದು ನಿಮ್ಮ ಗಂಡನಿಗೂ ಇರಬೇಕಲ್ವಾ ಮೈ ಮೈಂಡು.
ಹೌದು ಸರ್, ಏನು ಮಾಡೋದು?
ಮತ್ತು ಇಲ್ಲಿ ಜ್ಯೋತಿಷ್ಯದಲ್ಲಿ ಯಾಕೆ ಕೇಳ್ತಾ ಇದ್ದೀರಾ? ನಿಮ್ಮಿಬ್ಬರಿಗೂ ಡೌಟ್ ಇದ್ದರೆ ಅದು ಬೇರೆ, ಇದೊಂಥರ ಅರ್ಧಂಬರ್ಧ ಡೌಟ್ ಇದ್ದರೆ ಗ್ರಹಗಳ ಆನ್ಸರ್ ಮಾಡಲ್ಲ ಸರಿಯಾಗಿ.
ಹಾಂ ಹಾಂ ಅಂದರೆ ಅರ್ಥ ಆಗಲಿಲ್ಲ ನನಗೆ.
ಗ್ರಹಗಳ ಆನ್ಸರು ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ, ಗ್ರಹಗಳ ಆನ್ಸರ್ ಮಾಡಬೇಕು ಅಂದರೆ ಮನುಷ್ಯನ ಪ್ರಶ್ನೆಗಳು ಸ್ಪಷ್ಟವಾಗಿದ್ದರೆ ಮಾತ್ರ ಉತ್ತರ ಕೊಡ್ತಾವೆ, ಇಲ್ಲದ್ರೆ ಉತ್ತರ ಕೊಡೋದೇ ಇಲ್ಲ ಅವು.
ಹ್ಞೂ
ಅಷ್ಟು ಪವರ್ಫುಲ್ ಗ ಪ್ಲ್ಯಾನೆಟ್ಸು.
ಹ್ಞೂ
ನಿಮಗೆ ಗ್ರಹಗಳ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ಎಲ್ಲರೂ ಯಾರ್ಯಾರು, ನೀವು ಯಾವುದೇ ಕ್ಷೇತ್ರದಲ್ಲಿರ್ರಿ, ನೀವು ಟಿ ವಿ ಮಾಧ್ಯಮದಲ್ಲಿರಿ, ನೀವು ಪೊಲೀಸ್ ಆಗಿರಿ, ಕಮಿಷನ್ ಆಗಿರಿ, I A S office ಆಗಿರಿ, ಚಾಲೆಂಜ್ ಮಾಡ್ತೀನಿ, ಬಂದು ಅಸ್ಟ್ರಾಲಜಿ ಕಲೀರಿ ನೀವು.
ಹಾಂ ಸರ್.
Then you will start believing astrology, then you will believe Hinduism. ಇವತ್ತೆಲ್ಲ ಹಿಂದೂ ಧರ್ಮ ಅಂತ ಓಡೋಗ್ತಾರೆ. ಫಸ್ಟು jyotishya ಕಲೀರಿ, ಹಿಂದೂ ಧರ್ಮ ಅಂದರೆ ಏನು ಅಂತ ಗೊತ್ತಾಗುತ್ತೆ. ಇದು ನೀವು ನಿಮ್ಮ ಯಜಮಾನರನ್ನು ಕೇಳಬೇಕು. ಆದರೂ ಕೂಡ ಪ್ರಶ್ನಾಶಾಸ್ತ್ರ ಕೇಳೋದಕ್ಕೋಸ್ಕರ ಹಾಕಿ ಚೆಕ್ ಮಾಡ್ತೀನಿ ಅಷ್ಟೇ. ಯಾಕಂದರೆ ಇದು ಸಿಟಿಸನ್ ಕೊಟ್ಬಿಟ್ರೆ ನಮ್ಮ ಬಿಟ್ಬಿಟ್ಟು ಹೋಗ್ತಾರಾ, ದೂರ ಹೋಗ್ತಾರಾ, ಏನೋ ಇದು ವಿಚಿತ್ರ ಕ್ವಶನ್ನು. ಆದರೂ ನಂಬರ್ ಹೇಳಿ, one two two forty nine.
Six fifty six
ಹಾಂ,
fifty six ಐವತ್ತಾರು.
fifty six, ಐವತ್ತಾರಾ?
ಹಾಂ ಹಾಂ
ಯಾವ ಕಂಟ್ರಿ ಸಿಟಿಸನ್ಶಿಪ್ಪು?
ಹಾಂ U S A
ಫಸ್ಟ್ ಆಫ್ ಆಲ್ ಅಲ್ಲಿ ಜನ ಸಾಯ್ತವ್ರೆ ಸಿಟಿಸನ್ಶಿಪ್ ಸಿಗಲ್ಲ ಅಂತ.
ಅದು
ಇಲ್ಲಿ ಸಿಕ್ಬಿಟ್ರೆ ಮಾಡಿಬಿಟ್ರೆ ಆಹಾ. ಥರ್ಡ್ ಕಸ್ಪ್ ಏನು ಹೇಳ್ತಾ ಇದ್ದೆ ನೋಡೋಣ. ರೆಟ್ರೋಗ್ರೇಡ್ ಬಂದಿದೆ, ಅಷ್ಟು ಈಸಿಯಾಗಿ ಸಿಗಲ್ಲ. ಫಸ್ಟ್ ಆಫ್ ಆಲ್ ಸಿಟಿಸನ್ಶಿಪ್ ಸಿಗೋಕ್ಕೆ ಕಷ್ಟ. ನಿಮ್ಮ ಯಜಮಾನ್ರು ಏನು ಇನ್ಫ್ಲೂಯೆನ್ಸ್ ಮಾಡ್ತಾರ ಅಲ್ಲಿ?
ಹಾಂ, ಇಲ್ಲ ಸರ್, ಅವ್ರು ಅಲ್ಲಿ ಸಿಟಿಸನ್ ಸರ್.
ಹಾಂ,
ಅವ್ರು ಕೂಡ ಅಲ್ಲಿ ಸಿಟಿಸನ್.
ಹ್ಞೂ ಎಷ್ಟು ಏಜು ನಿಮ್ಮ ಮಗುಗೆ?
ಮಗುಗೆ ಇನ್ನೂ ಎರಡು ವರ್ಷ ಆಗಲಿಲ್ಲ ಸರ್.
ಹ್ಞೂ ಡಿಲೇ ಅಂತ ತೋರಿಸ್ತಾ ಇದೆ.
ಒಂದು ಮುಕ್ಕಾಲು ವರ್ಷ.
ರೆಟ್ರೋಗ್ರೇಡ್ ಬಂದರೆ ಡಿಲೇ.
ಹಾಂ,
ನಿಮ್ಮ ಪ್ರಶ್ನೆ ಸ್ವಲ್ಪ ಸರಿ ಇಲ್ಲ, ಇನ್ನೊಂದ್ಸತಿ ಚೆಕ್ ಮಾಡ್ಕೊಂಡು ಆಮೇಲೆ ಹಾಕಿ.
okay sir.
ನಾನು ಸಿಟಿಸನ್ಶಿಪ್ ಮಾತ್ರ ನೋಡಿದ್ದೀನಿ, ಇರ್ತಾರಾ ಅಲ್ಲಿರ್ತಾರಾ ಇಲ್ಲಿರ್ತಾರಾ.
Okay sir. Sir.
ಕೆಲವು ಪ್ರಶ್ನೆಗಳು ವಿಚಿತ್ರ ಪ್ರಶ್ನೆಗಳಿರ್ತವೆ, ಸ್ವಲ್ಪ ಖಾಲಿ ಕೂತಿರೋ ಪ್ರಶ್ನೆಗಳು, ತಿಕ್ಕಲ್ ಪ್ರಶ್ನೆಗಳಿರ್ತವೆ, ನಾನು ಆನ್ಸರ್ ಮಾಡಲ್ಲ.
Hello.
ಈಗ ಸಿಟಿಸನ್ಶಿಪ್ ಬಂದಿದ ತಕ್ಷಣ ನಮ್ಮನ್ನು ಬಿಟ್ಟು ಅಲ್ಲೇ ಇದ್ಬಿಡ್ತಾರಾ, ಈ ಕಡೆ ಬರಲ್ವಾ, ಏನೇನೋ ವಿಚಿತ್ರ ಪ್ರಶ್ನೆಗಳು ಅಲ್ವಾ?
ಹ್ಞೂ ಹೌದು.
ಇವ್ರು ಪ್ರೀತಿ ತೋರಿಸೋದ್ಮೇಲೆ ಇರ್ತದೆ, ಅರ್ಥ ಆಯ್ತಾ?
ಹ್ಞೂ
ಈಗ ಇವ್ರು ಪ್ರೀತಿ ಸರಿಯಾಗಿ ತೋರಿಸಿಲ್ಲ ಅಂತಂದರೆ ಇಂಡಿಯಾದಲ್ಲಿರೋರೇ ತಂದೆ ತಾಯಿಯಿಂದ ದೂರ ಇದ್ದಾರೆ, ಕರೆಕ್ಟಾ?
ಹ್ಞೂ ಹೌದು.
ಈ ಪ್ರಶ್ನೆಗೆ ತುಂಬ ಜನಕ್ಕೆ ಅರ್ಥ ಆಗಿಲ್ಲ. ಸಿಟಿಸನ್ಶಿಪ್ ಏನಾರು ಕೊಟ್ಬಿಟ್ರೆ ಅವಳು ನಮ್ಮಿಂದ ದೂರ ಹೊರ್ಟೋಗ್ತಾರಾ ಅಂತ ಪ್ರಶ್ನೆ. ಭಾರತದಲ್ಲೇ ತಂದೆ ತಾಯಿ ಬಿಟ್ಟು ದೂರ ಇರೋರು, ಒಂದೇ ಮನೇಲಿದ್ದು ಹಿಂದ್ಗಡೆ ರೋಡ್ ಹೋಗಿರೋರು, ಪಕ್ಕದ ಮನೆಗೆ ಹೋಗಿರೋರು, ಕೆಳಗಡೆ ಹೋಗಿರೋರು, ಮೇಲ್ಗಡೆ ಹೋಗಿರೋರು ಇಲ್ವಾ?
ತುಂಬ ಜನ ಇದ್ದಾರೆ.
ಮತ್ತು ಅವ್ರು ಕೇಳೋ ಪ್ರಶ್ನೆಗಳಲ್ಲಿ ಸಮರ್ಥನೆ ಸ್ವಲ್ಪ ಸರಿ ಇಲ್ಲ. ಹಾಗಿದ್ರೂ ನೀವು ಇಬ್ಬರು ಹೇಗೆ ಪ್ರೀತಿ ಕೊಡ್ತೀರಾ ಅವ್ರ ಮೇಲೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ಅವರ ಹಸ್ಬೆಂಡ್ನ ಕೇಳಬೇಕು. ಇಲ್ಲಿ ಗ್ರಹಗಳನ್ನ ಕೇಳಿದ್ರೆ ಇದೇ ಕನ್ಫ್ಯೂಷನ್. ರೆಟ್ರೋಗ್ರೇಡು ರೆಟ್ರೋಗ್ರೇಡ್ ಅಂದರೆ ನನಗೆ ಕನ್ಫ್ಯೂಷನ್. ಮುಂದಿನ ಕರೆಗೋಣ.
ಮುಂದಿನ ಕರೆ ಹೋಗೋಣ. ಹಲೋ,
ಹಲೋ
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ನಮಸ್ತೆ, ನಾವು ಯಶ್ ಈಶ್ವರ ರೆಡ್ಡಿ ಅಂತ
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಬೆಂಗಳೂರು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಮಗನ ಬಗ್ಗೆ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಮೇಡಮ್ ಆರು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಆರು ಐದು ತೊಂಬತ್ತೆಂಟು. ಹುಟ್ಟಿದ ಸಮಯ
ಹ್ಞೂ ಸಮಯ ಹನ್ನೆರಡು ಗಂಟೆ ಐವತ್ತು ನಿಮಿಷ ಮೇಡಮ್.
ಯಾವಾಗ ಸರ್? ಬೆಳಗ್ಗೆನ ರಾತ್ರಿನ?
ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತು ನಿಮಿಷ.
ಮಧ್ಯಾಹ್ನ. ಓಕೆ, ಹುಟ್ಟಿದ ಊರು?
ಇಲ್ಲೇ ಬೆಂಗಳೂರು ಮಾತಾ.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ, ಗುರೂಜಿ ಇದ್ದಾರೆ, ಮಾತಾಡಿ.
ಅದೇ ಮದುವೆ ಬಗ್ಗೆ ಮತ್ತು ಕೆಲಸದ ಬಗ್ಗೆ ಮಾತಾಡೋದು. ಈಗ ಆಲ್ರೆಡಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಪೋಲೋ ಹಾಸ್ಪಿಟ್ಲಲ್ಲಿ.
ಹ್ಞೂ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಬೇಕು ಅಂತ ತಲೆಯಲ್ಲಿ ಇಲ್ವಾ ನಿಮಗೆ?
ಮತ್ತೆ ಏನೋ ಸರಿ ಸರಿ.
ಅಂದರೆ ಫ್ರೀ ಸಿಕ್ಕರೆ ಫಿನೈಲ್ ಕುಡಿತೀರಿ ನೀವು? ಹಾಂ, ಒಂದು ಪ್ರಶ್ನೆ ನೀಟಾಗಿ ಕೇಳಿ, ಇಲ್ದರೆ ನಿಮ್ಮ ಮಗನಿಗೆ jyotishya ಸೇರಿಸಿ.
ಇಲ್ಲ ಸರಿ ಸರಿ, ಮದುವೆ ಬಗ್ಗೆ ಮದುವೆ ಬಗ್ಗೆ.
ಇದು ಕ್ಲಾ ಇದು ಜ್ಯೋತಿಷ್ಯದ ತರಗತಿ, ಹೇಗೆ ನೋಡ್ಬೋದು ಅಂತಿರೋದು. ನಿಮಗೆ ಫ್ರೀ ಕನ್ಸಲ್ಟೇಷನ್ ಬೇಕು ಅಂದರೆ ಬೆಳಿಗ್ಗೆ ಎಲ್ಲ ಬರ್ತಾರೆ, ಬೇರೆ ಕಡೆ ಎಲ್ಲ ಅಲ್ಲಿ ಇಲ್ಲೂ ಬರ್ತಾರೆ, ಅವ್ರ ಹತ್ರ ಕೇಳಿ, ಅರ್ಥ ಆಯ್ತಾ?
ಸರಿ ಸರ್,
ಇಲ್ಲ ಅಂದರೆ ದುಡ್ಡು ಕೊಟ್ಟು ಕೇಳಿ.
ಸರಿ.
ಈ ಫ್ರೀ ಗಿರಾಕಿಗಳಿಗೆ ನಮ್ಗೆ ಇಷ್ಟ ಆಗಲ್ಲ. ಯಾವ ಒಂದು ಎರಡು ಅಂತಂದಾಗ ಅಲ್ಲಿ ಗೊತ್ತಾಗುತ್ತೆ ಅವ್ರ ಮೈಂಡ್ ಸೆಟ್ಟು. ಜ್ಯೋತಿಷ್ಯದ ಮೇಲೆ ಆಸಕ್ತಿ ಇಲ್ಲ ಅವ್ರಿಗೆಲ್ಲ, ಮರ್ಯಾದೆ ಇಲ್ಲ ಜ್ಯೋತಿಷ್ಯದ ಮೇಲೆ. ಒಂದು ಪ್ರಶ್ನೆ ಕರೆಕ್ಟಾಗಿ ಕೇಳಲ್ಲ. ಜಾಬ್ದು ಹೇಳ್ಬಿಡಿ, ಇದು ಹೇಳ್ಬಿಡಿ, ಮತ್ತು ಅವ್ರ ಮಕ್ಳಿಗಾಗೋದು ಹೇಳ್ಬಿಡಿ, ಅವ್ರ ಮನೆ ಕಟ್ತಾರೆ ಅದು ಹೇಳ್ಬಿಡಿ. ನೀವೇನೋ ಫ್ರೀಯಾಗಿ ಕೆಲಸ ಮಾಡಿದ್ರೇನ್ರಿ ಎಲ್ಲರೂ ಲೈಫಲ್ಲಿ?
ಇಲ್ಲ ಸರ್.
ಫ್ರೀ ಕೆಲಸ ಮಾಡಿದ್ರೇನ್ರಿ ಎಲ್ಲಾದರೂ ಜಾಬಲ್ಲಿ?
ಇಲ್ಲ ಇಲ್ಲ ಇಲ್ಲ.
ನಾನು ಯಾಕ್ರಿ ಮಾಡ್ಬೇಕು ಫ್ರೀ? ಮತ್ತೆ ಒಂದು ಪ್ರಶ್ನೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಉಚಿತವಾಗಿ ಕೊಟ್ಟು ಸೇರ್ಕೊಳ್ಳಿ ಜಾ ಇದಕ್ಕೆ ಕಲಿಯೋಕ್ಕೆ ಅಂತ ಹೇಳ್ತಾ ಇರೋದು.
ಸರಿ
ಜ್ಯೋತಿಷ್ಯ ಇವತ್ತು ಹಾಳಾಗಿರೋದೇ ನಿಮ್ಮಂಥವ್ರಿಂದ, ಈ ಫ್ರೀ ಗಿರಾಕಿಗಳಿಂದ. ಮದುವೆ ವಿಚಾರ ಅಷ್ಟೇ ನಾನು ಮಾತಾಡೋದು.
ಸರಿ.
ಬೈಸ್ಕೊಬಿಡಿ ನನ್ನ ಹತ್ರ ಎಲ್ಲ ಕಾಲ್ ಮಾಡೋರೆಲ್ಲ. ಯಾವಾಗಲೇ ಎರಡು ಮೂರು ಕೇಳಿದ್ರೆ ಮಾತ್ರ ನಾನು ಹಿಂಗೆ ಹೇಳೋದು, ದುಡ್ಡು ಕೊಟ್ಟಂತೂ ಬರೋ ಯೋಗ್ಯತೆ ಇಲ್ಲ ಇವ್ರಿಗೆ, ಫ್ರೀ ಕೇಳ್ಕೊಂಬಿಡ್ಬೇಕು. ಇದೇನು ಗೊತ್ತಾ, ಇವ್ರು ಇಲ್ಲಿ ಕೇಳ್ತಾರೆ, ಬೆಳಿಗ್ಗೆ ಇನ್ನೊಬ್ರು ಯಾರೋ ಬರ್ತಾರೆ ಅವ್ರ ಹತ್ರ ಕೇಳ್ತಾರೆ, ಸಾಯಂಕಾಲ ಇನ್ನೊಬ್ರು ಕೇಳ್ತಾರೆ, ಇನ್ನೊಂದು ಚಾನಲ್ಗೆ ಹೋಗಿ ಅಲ್ಲಿ ಕೇಳ್ತಾರೆ. ಇವರಿಗೆ ಒಂಥರ ತ್ರಿಶಂಕು ಸ್ಥಿತಿಲಿರ್ತಾರೆ. ಕೊನೆಗೆ jyotishya ನಂಬಲ್ಲ ಅಂತ ಬೈತಾರೆ. ಯಾಕಂದರೆ ಒಬ್ಬರೊಬ್ರು ಅಂತ ಹೇಳಿದಾಗ ಏನಾಗುತ್ತೆ ಎಫೆಕ್ಟು, ಗ್ರಹಗಳ ಮೇಲೆ ಎಫೆಕ್ಟ್ ಆಗೋದು. ಒಂದು ಗುರಿ ಒಂದು ಗುರು, ಒಂದು ಕಡೆ ಇರಿ. ಕೇಳಬೇಕಾದ್ರೆ ಒಂದು ಫ್ರೀ ಕೇಳ್ತಾ ಇದ್ದಾರೆ, ಒಂದು ಸಬ್ಜೆಕ್ಟ್ ಮಾತ್ರ ಅಂತ. ಇನ್ಮೇಲೆ ನೀವು ಹೇಳಮ್ಮ, ಒಂದೇ ಪ್ರಶ್ನೆ ಕೇಳಬೇಕು ಅಂತ.
ಹ್ಮ್.
ಒಂದೇ ಪ್ರಶ್ನೆ ಕೇಳಿ, ನೀಟಾಗಿ ನೋಡಿ ಹೇಳ್ತೀನಿ. ಜಾಬ್ ಕೇಳೋದಂತೆ, ಆ ಕಡೆ ಮ್ಯಾರೇಜ್ ಕೇಳೋದಂತೆ, ಮತ್ತು ಮನೆ ಯಾವಾಗ ಕಟ್ತಾನೆ ಅನ್ನೋದು, ಅವ್ನು ತುಂಬ ಟೆನ್ಷನ್ ಇರೋದಂತ. ಟೆನ್ಷನ್ ಇದ್ದರೆ jyotishya ಕಲೀರಿ ಬಂದು. ಖಾಲಿ ಕೂತಿದ್ದಿರ್ತಾನೆ ನೀವು, ಏಳು ಸಾವಿರ ರೂಪಾಯಿ ದೊಡ್ಡದೇನ್ರಿ ನಿಮಗೆ, ಬಂದು ಕಲೀರಿ, ನಿಮಗೆ ಆವಾಗ ನನ್ನೇ ಕಾಲಿಗೆ ಬಿದ್ದುಬಿಟ್ಟು ಹೋಗ್ತೀರ, ಒಳ್ಳೆಯ ವಿದ್ಯೆ ಕಲಿಸಿದ್ರಿ ಅಂತ. ಎಂಟನೇ ಮನೆ ಇದ್ದಾಗ ರಾಹುವಿನಲ್ಲಿ ಆಸಕ್ತಿ ಇಲ್ಲ, ಮದುವೆಗೆ ಆಸಕ್ತಿ ಇಲ್ಲ, ತುಂಬ ನೀವು ಬಲವಂತ ಮಾಡಬೇಕು. ಯಾಕೆಂದರೆ ಎಂಟು ಅಂತ ಬಂದಾಗ ಮ್ಯಾರೇಜ್ಗೆ ನಿರಾಕಾರ, ಎಂಟು ಹತ್ತು ಬಂದರೆ ಮ್ಯಾರೇಜ್ ಆಗೋದೇ ಇಲ್ಲ. ನೀವು ಸಾವಿರ ತೋರಿಸಿ ನೂರು ತೋರಿಸಿ, ಅವ್ರಿಗೆ ಕೂತು ಒಂದು ನಾಲ್ಕು ಜನ ಬುದ್ಧಿವಾದ ಹೇಳಿದ್ರೆ ಒಪ್ಕೊಳ್ತಾರೆ. ಇಲ್ಲ ಅಂದರೆ ಎಲ್ಲದಕ್ಕೂ ಒಂದು ಏನಂತಾರೆ ಹೇಳೋದು ಹೇಳಿಕೆ, ಹುಡುಗಿ ಕುಳ್ಳಿ, ಹುಡುಗಿಗೆ ಜಾಬ್ ಸರಿ ಇಲ್ಲ, ಇಂಥ ಕಂಪ್ನಿ ಇರಬೇಕಾಯ್ತು, ಇವನೇ ಓದಿಸಿ ಸಾಕಿ ಹೇಳೋ ಥರ ಹೇಳ್ತಾರೆ ಇವರೆಲ್ಲ. ತುಂಬ ನೋಡಿದ್ದೀನಿ ಎಂಟನೇ ಮನೆ ಬಂದಿರೋರೆಲ್ಲ. ಇವರೇ ದುಡ್ಡು ಕೊಟ್ಟು ಈ ಕೆಲವು ಗ ಹುಡುಗರು ಇರ್ತಾರೆ, ದರಿದ್ರ ಹುಡುಗರು, ಅವ್ರು ಯಾವುದೋ ಪಾಪ ಕಂಪ್ನಿ ಇರ್ತಾರೆ ಸಾಫ್ಟ್ವೇರಲ್ಲಿ. ನನಗೆ ಆ ಕಂಪ್ನಿ ಇಷ್ಟ ಇಲ್ಲ, ಅವಳು ಆ ಕಂಪ್ನಿ ಇದ್ದಿದ್ರೆ ನಾನು ಮಾಡ್ಕೊ ಕಂಪ್ನಿ, ಅಯ್ಯೋ ನನಗೆ ಎಷ್ಟು ಬರ್ತಾವೆ ಗೊತ್ತಾ, ನಾನು ಯಾಕೆ ಈ ಥರ ರೇಗ್ತೀನಿ ಅನ್ನೋದು ನನಗೊಬ್ಬನಿಗೆ ಗೊತ್ತು, ತುಂಬ ಜನಕ್ಕೆ ಗೊತ್ತಿಲ್ಲ.
ಕಂಪ್ನಿ ಕೂಡ.
ತುಂಬ ಜನ jyotishya ಅಂದರೆ ಸೈಲೆಂಟಾಗಿರಬೇಕು, ನೈಸಾಗಿರಬೇಕು, ಸ್ವೀಟಾಗಿರಬೇಕು, ಅದು ಅದೆಲ್ಲ ಏನಿಲ್ಲ ಅಲ್ಲಿ. ಜನಗಳು ಕೇಳೋ ಕ್ವಶನ್ಸ್ ಇರ್ತಾವಲ್ಲ ಒಂದೊಂದು, ಎಂತೆಂಥ ಪ್ರಾಣ ಹೋಗೋ ಕ್ವಶನ್ಸ್ ಕೇಳ್ತಾರೆ. ಪಾಪ ಹುಡುಗಿನೇ ಸಿಗ್ತಾ ಇರಲ್ಲ, ಎಲ್ಲ ಸೆಟ್ಟಾಗಿದೆ. ಅವನು ಒಂದು ಮರ್ತೋಯ್ತಂತೆ, ಎಂಗೇಜ್ಮೆಂಟ್ ಆದಮೇಲೆ ಒಂದು ಮರ್ತೋಯ್ತಂತೆ, ಯಾವ ಕಂಪ್ನಿ ಅಂತ ಕೇಳೋಕ್ಕೆ ಬೇಗ ಬೇಗ ಮಾಡಿಬಿಟ್ಟಿದ್ದಾರೆ. ಆ ಕಂಪ್ನಿ ಕೇಳಿದ್ದಕ್ಕೆ ಆ ಕಂಪ್ನಿಗೂ ನನಗೂ ಆಗ್ಬರಲ್ವಂತೆ. ಏನಕ್ಕೆ ಆಗ್ಬರಲ್ಲ, ಅದೇನೋ ಕಂಪ್ನಿ ಸರಿಗೆ ನಡೆಸ್ತಾ ಇಲ್ಲ ಅವರು, ದೊಡ್ಡ ಕಂಪ್ನಿ, ಈ ಕಂಪ್ನಿ ಇರಬೇಕಾಗಿತ್ತು. ಇಂಥ ಪ್ರಶ್ನೆಗಳು ನನಗೆ ಬಂದಾಗ ನನಗೆ ಎಷ್ಟು ಕೋಪ ಬಂದಿದೆ ಅಂದರೆ, ಇವಕ್ಕೆಲ್ಲ ಯಾಕೆ ಮದುವೆ ಬೇಕು ಅಂತ. ಮದುವೆನ ಕಂಪ್ನಿ ಜೊತೆ ಆಗ್ತವ್ರೋ ಹುಡುಗಿ ಜೊತೆ ಆಗ್ತವ್ರೋ ಗೊತ್ತಾಗ್ತಾಯಿಲ್ಲ ನನಗೆ. ಇಂಥ ಒಂದು ವಿಚಾರ, ಅದೇ ಕಾಂಬಿನೇಷನ್ ಇದು.
ಇದೇ ಕಾಂಬಿನೇಷನ್. ಅರ್ಥ ಆಯ್ತಾ? ಎಂಟು ಟೆಕ್ನಿಕಲ್ ಸೈಡ್ ಇರ್ತಾರೆ, ಸಾಫ್ಟ್ವೇರ್ ಸೈಡಲ್ಲಿ ಇರ್ತಾರೆ, ಮೆಕ್ಯಾನಿಕಲ್ ಮೆಕೆಟ್ರಾನಿಕ್ಸ್ ಸೈಡಲ್ಲಿ ಇರ್ತಾರೆ. ಎಂಟು ಹತ್ತು ನಿರ್ಣಯ ಮಾಡಲ್ಲ. ಈ ಎಪಿಸೋಡು ನಿಮ್ಮ ಮಗನಿಗೆ ಹಾಕಿ ಅಟ್ಲೀಸ್ಟು ಮೈಂಡ್ ಚೇಂಜ್ ಆಗಿ ಬೇಗ ಮದುವೆ ಆಗೋಣ, ಸಿಕ್ಕಿದ್ದಿರಲಿ ಅಂತ ಹೇಳ್ಕೋಬೇಕು. ಏನು ಹುಡುಕ್ತಾನೆ ಇರ್ತಾರೆ, ಹುಡುಕ್ತಾ ಇರ್ತಾರೆ. ಕೆಲವರೆಲ್ಲ ಆ ಮನೇಲಿರ್ತಕ್ಕಂಥ ಪೇರೆಂಟ್ಸು ಇರ್ತಾರೆ, ಒಂದು ನೂರೈವತ್ತು ಹುಡುಕಿರ್ತಾರೆ. ಆ ಒಂದನೇದ್ರಲ್ಲಿ ಏನು ಬದಲಾವಣೆ, ನೂರೈವತ್ತನೇದ್ರಲ್ಲಿ ಏನು ಬದಲಾವಣೆ ಹುಡುಗಿರ ಅಂತ ನಂಗೆ ಅರ್ಥನೇ ಆಗಲ್ಲ. ಏನು ಉದ್ದ ಇರ್ತಾರೆ, ಕುಳ್ಳ ಇರ್ತಾರೆ, ದಪ್ಪಗಿರ್ತಾರೆ, ಕರ್ರಗಿರ್ತಾರೆ, ಬೆಳ್ಳಗಿರ್ತಾರೆ. ಸಂಬಳ ಹತ್ತು ಸಾವಿರ ರೂಪಾಯಿ ಕಮ್ಮಿ ತಗೋಬೋದು, ಹತ್ತು ಸಾವಿರ ರೂಪಾಯಿ ಜಾಸ್ತಿ ತಗೋಬೋದು. ಮನೆತನ ಏನು ಬೇಕು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಅಂಥವ್ರದ್ದೇ ನೈಂಟಿ ಪರ್ಸೆಂಟ್ ನೋಡಿದ್ದೀನಿ ಡಿವೋರ್ಸ್ಗೆ ಹೋಗಿರುತ್ತೆ. ಅತೀ ನೋಡೋರ್ದೇ ವೈವಾಹಿಕ ಜೀವನ ಹಾಳಾಗಿದೆ. ಯಾಕೆ ಅಂದರೆ ಅವರ ಗ್ರಹಗಳು ಹಾಳು ಮಾಡೋಕ್ಕೆ ಅಂತಲೇ ಅತಿ ತೋರಿಸ್ತವೆ. ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಫೈವ್ ಟು ಸಿಕ್ಸ್ ಒಳಗಡೆ ಡಿಸಿಷನ್ ತಗೊಂಡಿರೋದು ಒಳ್ಳೆಯದು. ಇನ್ನೊಂದೇನು ಅಂತಂದರೆ, ತುಂಬ ಈ ಕಾಂಪೌಂಡ್ರ್ ಮೇಲೆ ತುಂಬ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದಾರೆ, ಈ ಕಾಂಬಿನೇಷನ್ ಬರಬೇಕು ಅಂತ.
ಹ್ಮ್
ಈ ಕಾಂಬಿನೇಷನ್ ಮೇಲೇ ತುಂಬಾ ಇದು ಯಾವುದೋ ಒಂದು ಮೊನ್ನೆ ಮೂವಿ ತೋರಿಸಿದ್ರು, ಯಾವುದದು ಸು ಪ್ರಾ ಸೋ ಅಂತ ಯಾವುದೋ, ಅಲ್ಲೊಬ್ಬ ಯಾರೋ ಗುರೂಜಿ ಬರ್ತಾನೆ.
ಆ
ಆ ಗುರೂಜಿನ ಹೆಂಗೆ ತೋರಿಸಿದ್ದಾರೆ ಅಂದರೆ ಅದರಲ್ಲಿ ಸುಳ್ಳು ಅಂತಲೇ ತೋರಿಸಿದ್ದಾರೆ. ಅವ್ನಿಗೆ ದೆವ್ವನೇ ಮಿಟ್ಕೊಂಡಿಲ್ಲ ಅಲ್ವಾ?
ಹ್ಮ್
ಇವನು ಗುರೂಜಿ ದೆವ್ವ ಇದೆ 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 ಇದೆ, ಅದು ಸ್ಟೋರಿ ಬೇರೆ, ಬಟ್ ಮೂಲ ಎಲ್ಲಿ ಹೊಡಿತಾ ಇದೆ,
jyotishya ಸುಳ್ಳು ಅಂತ.
ಜ್ಯೋತಿಷಕ್ಕೆ ಹೊಡಿತಾ ಇದೆ ಅಂತ ತುಂಬ ಜನ ಗೊತ್ತಿಲ್ಲ. ನಾವೆಲ್ಲ ನಗ್ತಾ ಇದ್ದೀವಿ. ಈ ಅಮೀರ್ ಖಾನ್ದು ಮೂವಿ ಬಂತಲ್ಲ ಪಿ ಕೆ ಅಂತ, ಅದನ್ನು ಹಿಂದೂ ಧರ್ಮಕ್ಕೆ ಹೊಡೆದಿದ್ದದು.
ಹ್ಮ್
ನಾವು ನಗ್ತಾ ಇದ್ದೀವಿ, ನಾವು ಹಿಂದೂಗಳೆಲ್ಲ ನಗ್ತೀವಿ ಈ ಮೂವಿಗಳೆಲ್ಲ ನೋಡಿ. ಅಲ್ಲಿ ಯಾರನ್ನೋ ಕ ಯಾರೋ ಮಾಟ ಮಂತ್ರ ಸುಳ್ಳು ಹೇಳೋನ್ನ ಕರ್ಕೊಂಬಂದು ಮಾಡಿದ್ರೆ ಆಯಿತು. ಟಿ ವಿಲಿ ಬರೋರು ಟಿ ವಿಲಿ ಬರ್ತಾರೆ ಏಳು ಗಂಟೆಗೆ ಅಂತಂದರೆ ಅಲ್ಲೇ ಹೇಳಿದ್ದಾರೆ, ಟಿ ವಿಲಿ ಬರೋರು ಯಾರೂ ಸರಿ ಇಲ್ಲ ಅಂತ ಮೂವಿಲಿ ಹೇಳಿದ್ದಾರೆ. ಯಾರಿಗೂ ದಮ್ಮಿಲ್ಲ ಈ ಥರ ಮಾತಾಡೋಕ್ಕೆ. ಯಾವ ಜ್ಯೋತಿಷಿಗಳು ಟಿ ವಿಲಿ ಬರೋರ್ಗೆ ದಮ್ಮಿಲ್ಲ ಇದೆಲ್ಲ ಮಾತಾಡೋಕ್ಕೆ. ನಾನು ಅಪೋಸ್ ಮಾಡ್ತೀನಿ ಅದನ್ನು. ಬಂದು ನನ್ನ ನನ್ನ ಹತ್ರ ಬೇಕಾದ್ರೆ ದೆವ್ವ ಹಿಡ್ದಿದೆಯಾ ಇಲ್ವೋ ಕ ನಾನು ಬೇಕಾದ್ರೆ ಪ್ರಶ್ನಾಶಾಸ್ತ್ರ ಕೇಳ್ತೀನಿ. I can definitely tell that whether there is spirits or not. Spirits ಇರುತ್ತೆ, ಬಟ್ ಅದರದ್ದು ಎನರ್ಜಿ ಲೋ ಇರುತ್ತೆ. There are many spirits in the world, low ಇರುತ್ತೆ ಎನರ್ಜಿ. ಸುಮ್ಮನೆ ಇದರಲ್ಲಿ ಯಾರೋ ಒಬ್ಬರದ್ದು ತೋರಿಸ್ಬಿಟ್ಟು ಗುರೂಜಿ ಅಂತ ತೋರಿಸ್ಬಿಟ್ಟು ಎಲ್ಲರೂ ಅಲ್ಲಿರೋರೆಲ್ಲ ಗುರೂಜಿ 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 ಅಂತ ನಮಸ್ಕಾರ ಮಾಡೋದು. ಅವನೊಬ್ಬನಿಗೆ ಗೊತ್ತು, ಪೆಚಾಡ್ತವನು ಅವನ್ನೆಲ್ಲ, ದೆವ್ವ ಇಲ್ಲ ಏನಿಲ್ಲ, ಏನೇನೋ ವಿಚಿತ್ರ, ಅದು ಕುಡಿಸಿ ಇದು ಕುಡಿಸಿ ಏನೇನೋ ಅದರಲ್ಲಿ. ಇದ್ರಲ್ಲಿ ಏನು ಗೊತ್ತಾ, ಏನು ತಿಳುವಳಿಕೆ ಅಂತಂದರೆ ನಾವೆಲ್ಲ ನಗ್ತಾ ಇದ್ದೀವಿ. ಅದು ಮೂವಿ ಇರ್ಬೋದು, ಮಾಡಿರ್ಬೋದು, ಆದರೆ ಮೂಲ ಏನಾಯ್ತು ಅದರಲ್ಲಿ?
ಜ್ಯೋತಿಷ್
ಕೊನೆಗೆ ಆಚೆ ಬಂದವರೇನೋ, ಓ jyotishya ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಅವ್ನು ದೆವ್ವ ಹಿಡ್ದೇ ಇಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಅಲ್ಲಿ ಕ ಕನ್ಕ್ಲೂಷನ್ ಗೊತ್ತಾಯ್ತಲ್ಲ.
ಹ್ಮ್
ಈಗ ನಾನು ಹೇಳಿದ್ರು ಅದೇ ಬರ್ತದೆ ಮೈಂಡ್. ಅದಕ್ಕೆ ಜ್ಯೋತಿಷ್ಯನ ಮಾತಾಡಿದ್ರೆ ಕೆಳಗಡೆ ಕಮೆಂಟ್ಗಳು ಲೈನಾಗಿ ಹೋಗ್ತಾವಲ್ಲ, ಬುರುಡೆ ಇವನ ಭವಿಷ್ಯ ಇವನಿಗೆ ಗೊತ್ತಿಲ್ಲ, ಕಾಮನ್ ಕ್ವಶನ್ಸ್ ಕಮೆಂಟ್ಸು ನಮ್ಮ ಈ ಯೂಟ್ಯೂಬ್ಗಳಲ್ಲಿ ಇರ್ತಾವಲ್ಲ, ಏನಂತಾರೆ ಈ ವಾಟ್ಸಪ್ ಯೂನಿವರ್ಸಿಟಿ, ಯೂಟ್ಯೂಬ್ ಯೂನಿವರ್ಸಿಟಿಗಳಲ್ಲಿ ಕಾಮನ್ ಕಮೆಂಟ್ಸು ಇವನ್ ಭವಿಷ್ಯ ನಿಮಗೆ ಗೊತ್ತಿಲ್ಲ, ಅದು ಏನು ಗೊತ್ತಾಗಬೇಕು ಬರ್ರಪ್ಪ ನಾನೇ ತೋರಿಸ್ತೀನಿ.
ಹ್ಮ್
ಒಬ್ಬ ಡಾಕ್ಟ್ರ್ ಆದವನು ಡಾಕ್ಟ್ರ್ ಭವಿಷ್ಯ ಗೊತ್ತಾ ಅಂತಂದರೆ ಅವ್ನಿಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ ಅವ್ನ ಹೊಟ್ಟೆ ಒಳಗಡೆ ಏನು ನಡೀತಾ ಇದೆ ಅಂತ? ಯಾಕೆ ಡಾಕ್ಟ್ರುಗಳಿಗೆ ಯಾರಿಗೂ ಕ್ಯಾನ್ಸರ್ ಬರಲ್ವಾ? ಡಾಕ್ಟರ್ಗಳಿಗೆ ಯಾರಿಗೂ ತಲೆನೋವು ಬಂದಿಲ್ವಾ? ಡಾಕ್ಟರ್ಗಳಿಗೆ ಯಾರಿಗೂ ಜ್ವರ ಬಂದಿಲ್ವಾ? ಹಾಗಿದ್ರೆ ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ, ಏನೋ ನೀನು ಡಾಕ್ಟರ್ ಆಗಿಬಿಟ್ಟು ನಿನ್ನ ಕಾಯಿಲೆ ನಿನಗೆ ಗೊತ್ತಿಲ್ವಲ್ಲ, ನಿನ್ಗೆ ಏನು ಬರುತ್ತೆ ನಿನಗೆ ಗೊತ್ತಿಲ್ವಲ್ಲ ಅಂತ ಹೇಳೋಕ್ಕಾಗತ್ತಾ?
ಅದ್
ಎಷ್ಟೋ ಡಾಕ್ಟ್ರಿಗೆ ಮಕ್ಕಳಿಲ್ಲ, ನನ್ನ ಹತ್ರ ಬಂದಿದ್ದಾರೆ ಡಾಕ್ಟರ್ಗಳು. ಎಷ್ಟೋ ಡಾಕ್ಟರ್ಗಳಿಗೆ ಮಕ್ಕಳಿಲ್ಲ, ಏನೋ ಗ್ರಹಗಳು ಏನಾದ್ರು ಸಮಸ್ಯೆ ಕೊಟ್ಟಿದ್ದೀವ ಅಂತ ನೋಡ್ಕೊಂಬಂದಿದ್ದಾರೆ. ಟಾಪ್ ಟಾಪ್ ಪೊಸಿಷನಲ್ಲಿದ್ದಾರೆ. ನಾನು ಯಾವ ಹಾಸ್ಪಿಟ್ಲ್ ಅಂತ ಹೇಳಲ್ಲ, ಕಮ್ಮಿ ಅಂದರೂ ಎಂಟು ಜನ ಬಂದಿದ್ದಾರೆ ಡಾಕ್ಟರ್ಸ್ ಓದಿರೋರು. ನಾವು ಹೆಂಗೆ ಟ್ರೈ ಮಾಡಿದ್ವಿ, ಎಲ್ಲ ಟ್ರೈ ಮಾಡಿದ್ವಿ, ನಂದೆಲ್ಲ ನಾರ್ಮಲ್ ಬರ್ತಾ ಇದೆ, but still I am not able to conceive. ನಾನು ಎಲ್ಲನೂ ನೋಡ್ತಾ ಇದ್ದೆ, ಬಟ್ ನಿಮ್ಮದು ಕರೆಕ್ಟ್ ಅನ್ನಿಸ್ತು, ನಿಮ್ಮದು ಕರೆಕ್ಟಾಗಿ ಸೈಂಟಿಫಿಕ್ಕಾಗಿ ಹೇಳ್ತೀರ, ಅದಕ್ಕೆ ಬಂದೆ. I wanted to check with you. ಮೂರು ನಾಲ್ಕು ದೊಡ್ಡ ದೊಡ್ಡ ಹಾಸ್ಪಿಟಲ್ಸಿಂದ ಬಂದಿದ್ದಾರೆ ಡಾಕ್ಟರ್ಸ್. ಅವರೇ ಸ್ವತಃ ಮದುವೆ ಆಗಿದ್ದಾರೆ, ಹತ್ತು ವರ್ಷ ಆಯಿತು, ಮಕ್ಕಳಿಲ್ಲ.
ಹ್ಮ್
Medically have checked everything, there is nothing. ನಾವು ಎಷ್ಟೊಂದು ಜನ ಕೇಳ್ತೀವಿ ಲಿಸ್ಟಲ್ಲಿ, ಇವ್ರಿಗೆ ಅದು ಈಸ್ಟ್ರೋಜನ್ ಪ್ರಾಬ್ಲಮ್ಮು, ಇವ್ರಿಗೆ ಫೆಲೋಪಿನ್ ಟ್ಯೂಬ್ ಬ್ಲಾಕ್ ಆಗಿದೆ, ಇವ್ರಿಗೆ ಎಗ್ ಸ್ವಲ್ಪ ನಿಲ್ತಾ ಇಲ್ಲ, ಗರ್ಭಕೋಶದಲ್ಲಿ ವೀಕ್ ಇದೆ, ಮತ್ತು ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ, ಮೋರ್ ದ್ಯಾನ್ ಟ್ವೆಂಟಿ ತೌಸಂಡ್ ಇಲ್ಲ, ಇದೆಲ್ಲ ನಾನು ಹೇಳ್ತೀವಿ. ನಮ್ಮದ್ರಲ್ಲಿ ಯಾವುದೂ ಆ ಥರ ಪ್ರಾಬ್ಲಮ್ ಇಲ್ಲ, ಆದರೂ ಆಗ್ತಾ ಇಲ್ಲ. ಇದೆಲ್ಲ ನನ್ನ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ನನ್ನ ಹಾರೋಸ್ಕೋಪ್ ತೋರಿಸ್ದೆ, ಈ ಕಾಂಬಿನೇಷನ್ ಬಂದರೆ there is no child birth ಈ ಥರ ಇದೆ, so you have to wait for ಇನ್ನೇ ನೆಕ್ಸ್ಟ್ ದಶದಲ್ಲಿ ಇದೆ ಅಂದರೆ ಇದೆ. ಅದಕ್ಕೆ ನಾನು ಎಲ್ಲ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು ನಾನು ಕೇಳ್ಕೊಳ್ಳೋದು ಏನು ಅಂತಂದರೆ, ಫಸ್ಟು ಜ್ಯೋತಿಷ್ಯನ ಫಸ್ಟು ರೆಸ್ಪೆಕ್ಟ್ ಮಾಡೋದು ಕಲ್ತ್ಕೊಳ್ಳಿ. ಆ ಮೂವಿ ಫನ್ನಿಗೆ ತೋರಿಸಿದಾರೋ ಬಿಟಾಕಿ, ಅದರದ್ದೇ ಫೈನಲ್ ಅಲ್ಲ. ಫನ್ನಿಗೆ ಏನು ಬೇಕಾದ್ರೂ ತೋರಿಸ್ಬೋದು, ಅದು ಒಂದು ಇದು ಸ್ಕ್ರಿಪ್ಟ್. ಅದು ಆ ಸ್ಕ್ರಿಪ್ಟಲ್ಲಿ ಗುರೂಜಿ ಅಂತ ತಗೊಂಡು ಮಾಡಿದ್ದಾರೆ, ಅದು ಬೇರೆ ಪ್ರಶ್ನೆ ಅದು.
ಹ್ಮ್
ಆದರೆ ಅದರಿಂದ ನೀವು ಕ್ಯಾರಿ ಕ್ಯಾರಿಡ್ ಅವೇ ಏನಾಗೋದು ಬೇಡ, ಹಿಂಗೆ ಹೀಗೆ ಅಂತ. ಆ ಕ್ಯಾರಿಡ್ ಅವೇ ಆಗಿ ಕೆಳಗಡೆ ಎಲ್ಲ ಕಮೆಂಟು, ಇವನ ಭವಿಷ್ಯ ಅವ್ನಿಗೆ ಗೊತ್ತಾ ಅಂತ. ಡಾಕ್ಟ್ರ್ ಹೋಗಿದ ತಕ್ಷಣ ಅವನ ಆರೋಗ್ಯ ಅವ್ನಿಗೆ ಗೊತ್ತಾ ಅಂತ ಕೇಳ್ದಂಗೆ ಆಯ್ತು ನೀವು, ಕರೆಕ್ಟಾ?
ಅದು ಮೈಂಡ್ ಸೆಟ್ ಆಗಿದೆ ಆ ಆ ಥರ.
ಈಗ ಜ್ಯೋತಿಷ್ಯದಲ್ಲಿ ಇವನ ಭವಿಷ್ಯ ಅವ್ನಿಗೆ ಗೊತ್ತಾ ಅನ್ನೋದಕ್ಕೆ ಅವ್ರಿಗೆ ಒಂದು ಕೇಳ್ತಕ್ಕಂಥ ಒಂದು ವರ್ಡ್ಸ್ಗೆ ಸಂಬಂಧವೇ ಇಲ್ಲ. ಕರ್ಮನ ಚೇಂಜ್ ಆಗ ಮಾಡೋಕ್ಕಾಗಲ್ಲ ಅಂದಮೇಲೆ ಭವಿಷ್ಯ ಏನು ಗೊತ್ತಾಗುತ್ತೆ? ಏನಿದೆ ಅದು ತಿಳ್ಕೊಳ್ಳೋದು jyotishya, ಏನಿದೆ ಅದನ್ನು ತಿಳ್ಕೊಳ್ಳೋದು jyotishya. ಏನು ಅವಾಯ್ಡ್ ಮಾಡೋಕ್ಕಾಗುತ್ತೆ? ಆಯ್ತಪ್ಪ, ಇವತ್ತು ಯಾರೋ ಒಬ್ರು ಜೈಲ್ಗೆ ಹೋದ್ರಲ್ಲ, ಯಾರೋ ಕೊಲೆ ಮಾಡಿ, ಎಲ್ಲೋ ಜ್ಯೋತಿಷ ಹತ್ರ ಹೋಗ್ಬಿಟ್ರಂತೆ, ಪೂಜೆ ಮಾಡಿಸ್ಬಿಟ್ರಂತೆ, ಎಲ್ಲ ಸರೋಯ್ತಂತೆ. ಇವಾಗ ಮತ್ತೆ ವಾಪಸ್ ಹೋದ್ರಲ್ಲ, ಇದಕ್ಕೇನಂತಾರೆ? ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು. ಈ ದೇವಸ್ಥಾನಕ್ಕೆ ಬಂದರು, ಈ ದೇವಸ್ಥಾನಕ್ಕೆ ಬಂದು ಅವರಿಗೆ ಬಿಡುಗಡೆ ಆಯಿತು, ಬೇಲ್ ಸಿಕ್ತು ಅಂದರು. ಈಗ ಮತ್ತೆ ವಾಪಸ್ ಹೋದ್ರಲ್ಲ, ಆ ದೇವ್ರು ಏನು ಮಾಡ್ತು?
ಹ್ಮ್
ದೇವ್ರು ಕೂತ್ಕೊಂಡು ನಿಮಗೆ ಬೇಲ್ ಕೊಡಿಸೋದು ಇದು ಮಾಡೋದಲ್ಲ. Already our life is pre written, pre written ಆಗೋಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಮಗೆ ಸಮಸ್ಯೆ ಬರುತ್ತೆ ಅಂತಂದರೆ ನಾವು ಇಲ್ಲಿ ಇವರಿಂದ ಸಮಸ್ಯೆ ಬರುತ್ತೆ ಅವರಿಂದ ಅಂತಲ್ಲ, ಹಿಂದ್ಗಡೆಯಿಂದ ಏನೋ ಸಮಸ್ಯೆ ಬಂದ್ಬಿಟ್ಟಿರುತ್ತೆ, ಪಕ್ಕದವರಿಂದನೇ ಬಂದ್ಬಿಟ್ಟಿರುತ್ತೆ. ಸಮಸ್ಯೆ ಬರೋದೇ ಇದ್ದರೆ ಬರೆದಿದ್ಮೇಲೆ ಅದನ್ನೇ ಕರ್ಮ ಅಂತ ಕರಿತೀವಿ. ನಾವುಗಳೆಲ್ಲ ಮಾತಾಡ್ತೀವಷ್ಟೆ, ಆಗು ಹೋಗುಗಳನ್ನು ಮಾತಾಡ್ತೀವಷ್ಟೆ. ಇವತ್ತು ಯಾರೋ ಧರ್ಮಸ್ಥಳದಲ್ಲಿ ಬುರುಡೆ ಬಂದಿದ್ದಲ್ಲ, ಅವನದು ಆ ಥರ ಕರ್ಮ ಇತ್ತು, ನೀನು ಹೋಗಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಆಗಬೇಕು, ನೀನು ಚೀತಿ ಅಂತ ಉಗಿಸ್ಕೋಬೇಕು, ನೀನು ಜೈಲ್ಗೆ ಹೋಗ್ಬೇಕು ಅಂತ ಬರೆದಿಟ್ಟಿದೆ.
ಅಲ್ಲಿ ಹೇಳಬೇಕು ಮಾಡಬೇಕು ಅಂತ.
ಇಲ್ಲಾಗಿಲ್ಲ ಅಂದರೂ ಕೂಡ ಅವನು ಎಲ್ಲರೂ ಬೇರೆ ಕಡೆ ಕದ್ಬಿಟ್ಟಾರು ಜೈಲ್ಗೆ ಹೋಗ್ತಾ ಇದ್ದ. ಅದಕ್ಕೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಶಾಸ್ತ್ರದಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಧ್ಯಾನ ಮಾಡಿ ಕಮ್ಮಿ ಆಗುತ್ತೆ. ಅಂದರೆ ಅದನ್ನು ಮಾಡೋಕ್ಕೆ ಪ್ರಚೋದನೆ ಮಾಡಲ್ಲ.
ಹ್ಮ್
ಯಾಕೆ ಮಂತ್ರಕಾಯಿ ಮನ್ ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ ಅಂತಲ್ಲ ರೀ. ನಾವು ಮಂತ್ರಗಳನ್ನ ಹೇಳ್ತಾ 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 ನಮಗೆ ಸಾತ್ವಿಕ ಭಾವನೆ ಬರಲಿ ಅಂತ ನಮ್ಮ ಋಷಿಮುನಿಗಳಾಗಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಏನು ಹೇಳಿದ್ದಾರೆ ಅಂತ ತಿಳ್ಕೊಳ್ಳಿ. ಎಲ್ಲ ವೀಕ್ಷಕರಿಗೆ ಹೇಳ್ತೀನಿ, ಪಕ್ಕ ಹೇಳ್ತೀನಿ ಏನು ಹೇಳಿದ್ದಾರೆ ಅಂತ. ಹಣೆ ಬರನ ಚೇಂಜ್ ಮಾಡೋಕ್ಕಾಗಲ್ಲ, ಆದರೆ ಹಣೆ ಬರದಲ್ಲಿ ಆಗ್ತಕ್ಕಂಥ ಕೆಟ್ಟ ಘಟನೆಗಳನ್ನು ನಮ್ಮ ಮನಸ್ಸನ್ನು ನಿಯಂತ್ರಿಸ್ಕೊಂಡು ಕಮ್ಮಿ ಮಾಡ್ಕೋಬೋದು. ಕೊಲೆ ಮಾಡೋದು ಇರುತ್ತೆ ಮೈಂಡಲ್ಲಿ. ಎಷ್ಟೋ ಜನ ಟಿ ವಿಲಿ ನೋಡ್ತೀವಿ, ಅವನ ದ್ವೇಷಕ್ಕೆ ಇವನ ದ್ವೇಷಕ್ಕೆ ಕೊಲೆ ಮಾಡ್ತಾರೆ, ಅವನದು ಇದೆ ಅಂತ ಅಂದ್ಕೊಳ್ಳೋಣ.
ಹ್ಮ್
ಅದಿದ್ದರೆ ಇವನು ಸಾತ್ವಿಕ ಭಾವನೆನ ಬೆಳೆಸ್ಕೊಂಡ್ರೆ, ಏಯ್ ಅವನಿಗೆ ಹೊಡಿಬಾರ್ದು, ಒಂದು ಸಣ್ಣ ಬ್ಲೇಡ್ ಹಿಂಗೆ ಕುಯ್ಕೊಂಡ್ರೆ ನಂಗೆ ನೋವುತ್ತೆ, ಅವನಿಗೊಂದು ಮೊಚ್ಚಲ್ಲಿ ಹೊಡೆದ್ರೆ ಭಯ ಎಷ್ಟು ನೋವುತ್ತೆ, ಅವನ ಜೀವ ಎಷ್ಟು, ನನ್ನ ಜೀವ ಎಷ್ಟು ಇಂಪಾರ್ಟೆಂಟು ಅವನ ಜೀವ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ.
ಓಕೆ
ನಾನು ನಾಳೆ ಬದುಕಬೇಕು, ನಾಳೆ ಬೆಳಿಗ್ಗೆ ಎದ್ದು ಮಸಾಲೆ ದೋಸೆ ತಿನ್ನಬೇಕು, ಸಾಯಂಕಾಲ ಮಸಾಲೆ ಪಾನಿಪುರಿ ತಿನ್ನಬೇಕು, ಇಂಥ ಆಸೆ ಇಟ್ಕೊಂಡಿರೋದು ಅವನಿಗಿರಲ್ವಾ. ಕೊಲೆ ಮಾಡಬಾರ್ದು ಅನ್ನೋ ಒಂದು ಮನೋಭಾವನೆ ಬರೋದೇ ಸಾತ್ವಿಕತೆಯಿಂದ.
ಓಕೆ
ಆ ಸಾತ್ವಿಕತೆನ ತಗೊಳ್ಳೋದೇ ಮಂತ್ರಗಳಿಂದ, ಅದನ್ನು ತಿಳ್ಕೊಳ್ಳೋದೇ ಜ್ಯೋತಿಷ್ಯದಲ್ಲಿ.
ಓಕೆ
ಇಷ್ಟು ಜನ ಅರ್ಥ ಮಾಡ್ಕೊಂಬಿಟ್ರೆ jyotishya ಏನು ಅಂತ ಎಲ್ಲರಿಗೂ ಅರ್ಥ ಆಗ್ಬಿಡುತ್ತೆ, ಏನಿದೆ ಏನಿಲ್ಲ ಅರ್ಥ ಆಗ್ಬಿಡುತ್ತೆ. ಸಾತ್ವಿಕತೆ ಬರೋದೇ ಮಂತ್ರಗಳಿಂದ. ಏ ಮಂತ್ರ ಹೇಳ್ಬಿಡ್ತಾರೆ ಹಂಗೆ ಹಿಂಗೆ, ಮಂತ್ರ ಹೇಳಿದ್ರೇ ಮಂತ್ರ ಅಂದರೆ ಮನಸ್ಸನ್ನು, ಥ್ರಾ ಅಂದರೆ control. When you do mantras, mind controls. ಆವಾಗ ನಮಗೆ ಇನ್ನೊಬ್ರಿಗೆ ಹಿಂಸೆ ಕೊಡಬೇಕು, ಅವನ ಹತ್ರ ಹತ್ತು ಲಕ್ಷ ಹೊಡೆದ್ರೆ ನನಗೆ ಆಮೇಲೆ ಏನಾದರೂ ಆಗ್ಬಿಟ್ರೆ, ಇವೆಲ್ಲ ಭಯ ಬರುತ್ತೆ.
ಓಕೆ ಹಾಂ ಗುರೂಜಿ.
ಭಯ ಬರೋದ್ರಿಂದ ಕರ್ಮ ಚೇಂಜ್ ಆಗಲ್ಲ, ಕರ್ಮದ ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ.
ಓಕೆ. ಹ್ಞೂ ಓಕೆ. ಸರಿ ಗುರೂಜಿ, ಸಮಯ ಮುಗೀತು. ಸೊ ಸಾಕಷ್ಟು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಟ್ರಿ, ಧನ್ಯವಾದ ಗುರೂಜಿ.
ಸರ್ವೇ ಜನ ಸುಖಿನೋ ಭವಂತು.